ಉಡುಪಿಯಲ್ಲಿ ಉಚ್ಚಿಲ ದಸರಾ ಸಂಭ್ರಮ ಕಳೆಗಟ್ಟಿದೆ. ಉಚ್ಚಿಲ ಮಹಾಲಕ್ಷ್ಮಿ ದೇವಾಲಯದಲ್ಲಿ ನವರಾತ್ರಿ ಪ್ರಯುಕ್ತ ನವದುರ್ಗೆಯರಿಗೆ ವಿಶೇಷ ಪೂಜೆ, ಕರಾವಳಿ ಸಂಸ್ಕೃತಿ ಪ್ರತಿಬಿಂಬಿಸುವ ಮತ್ತು ವೈವಿಧ್ಯಮಯ ವಿಷಯಾಧಾರಿತ ವಸ್ತು ಪ್ರದರ್ಶನ ಗಮನ ಸೆಳೆದಿದ್ದು, ಲಕ್ಷಾಂತರ ಮಂದಿ ಪಾಲ್ಗೊಂಡಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಉಡುಪಿ ಜಿಲ್ಲೆಯ ಉಚ್ಚಿಲದಲ್ಲಿರುವ ಮಹಾಲಕ್ಷ್ಮೀ ದೇವಾಲಯದಲ್ಲಿ ದಸರಾ ಹಬ್ಬವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತಿದೆ. ಮೊಗವೀರ ಸಮುದಾಯದ ಆರಾಧ್ಯ ದೇವಿಯಾದ ಮಹಾಲಕ್ಷ್ಮೀ ದೇವಿಯ ಆಲಯದಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಸತತ ಹತ್ತು ದಿನ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ದೇವಿಯ ಒಂಬತ್ತು ರೂಪಗಳ ದರ್ಶನ ಪಡೆಯುತ್ತಿರುವ ಭಕ್ತರು ವಸ್ತು ಪ್ರದರ್ಶನಕ್ಕೂ ಭೇಟಿ ನೀಡುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲು ನಾಡೋಜ ಜಿ ಶಂಕರ್ ಕಳೆದ ಮೂರು ವರ್ಷಗಳಿಂದ ವಸ್ತು ಪ್ರದರ್ಶನವನ್ನು ಆಯೋಜಿಸಿದ್ದಾರೆ. ಅನಾದಿ ಕಾಲದ ಮೀನುಗಾರಿಕಾ ಪರಿಕರಗಳು, ಗಾಣದ ಮೂಲಕ ಕಬ್ಬಿನ ಹಾಲು ತೆಗೆಯುವ ಪ್ರಾತ್ಯಕ್ಷಿಕೆ, ಸ್ಥಳದಲ್ಲಿ ಬುಟ್ಟಿ ನೇಯ್ಗೆ ಮೊದಲಾದವುಗಳು ವಸ್ತು ಪ್ರದರ್ಶನದ ಪ್ರಮುಖ ಆಕರ್ಷಣೆ. ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಶ್ರೀಜಾ, ಮೀನಿನ ಅಕ್ವೇರಿಯಂ, ಪ್ರಾಣಿ ಪಕ್ಷಿಗಳ ಕಲರವ ಮಕ್ಕಳಿಗೆ ಖುಷಿ ನೀಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿ ಒಳಗೆ ವಸ್ತು ಪ್ರದರ್ಶನ ಎಲ್ಲ ತುಂಬ ಚೆಂದಾಗಿದೆ. ಹೂ ಗಿಡ ಎಲ್ಲ, ಬೊಟಾನಿಯನ್ ಗಾರ್ಡನ್ಸ್ ಮತ್ತೆ ಆ ಗಾಣದ್ದು ಹಾಲು ತೆಗೆಯುವುದು ನೋಡ್ಲಿಕ್ಕೆ, ಮತ್ತೆ ಫಿಶ್ ಅಕ್ವೇರಿಯಂ ಎಲ್ಲ ತುಂಬ ಚೆಂದ ಮಾಡಿದ್ದಾರೆ. ಮಕ್ಕಳಿಗೆ ತುಂಬ ಖುಷಿ ಆಗ್ತದೆ ಅದನ್ನು ನೋಡುವಾಗ.
ಗಂಗೊಳ್ಳಿ ನಿವಾಸಿ ಸಾವಿತ್ರಿ, ಕಸದಿಂದ ರಸ ಎಂಬ ಪರಿಕಲ್ಪನೆಯ ಪ್ರದರ್ಶನದ ಜೊತೆಗೆ ವಿವಿಧ ವಿಷಯಾಧಾರಿತ ಪ್ರದರ್ಶನಗಳು ಚಿಕ್ಕ ಮಕ್ಕಳಿನಿಂದ ಹಿಡಿದು ಎಲ್ಲ ವಯೋಮಾನದವರೆಗೂ ಈ ವಸ್ತು ಪ್ರದರ್ಶನ ಮುದ ನೀಡಲಿದೆ ಎಂದರು.
ಸಣ್ಣ ಮಕ್ಕಳಿಂದ ಹಿಡಿದು ಕಾಲೇಜ್ ಸ್ಟೂಡೆಂಟ್ಸಿಂದ ಹಿಡಿದು ಮತ್ತೆ ವಯಸ್ಸಾದವರಿಗೂ ಕೂಡ ನೋಡುವಂಥ ಎಲ್ಲ ವಿಷಯಗಳು ಇಲ್ಲಿವೆ. ಮುಖ್ಯವಾಗಿ ಅಲ್ಲಿ ನಂಗೆ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂದರೆ ಆ ಕಸದಿಂದ ರಸ. ಅವರು ಪ್ಲಾಸ್ಟಿಕ್ಕಲ್ಲಿ ಗಿಡಗಳನ್ನು ನೆಡೋದನ್ನು ನೋಡಿದ್ದೇವೆ, ಬಟ್ ಅಲ್ಲಿ ಕಲರಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ ಬಾಟ್ಲಿಗೆ ತುಂಬ ಕಲರ್ಸ್ ಎಲ್ಲ ಮಾಡಿ ಆ ಥರ. ಮತ್ತು ಬೇರೆ ಬೇರೆ ಡಿಫ್ರೆಂಟ್ ವೆರೈಟೀಸ್ ಫಿಶಸ್ ಕೂಡ ಇದೆ ಅಲ್ಲಿ. ನೋಡುವಾಗ ತುಂಬ ಖುಷಿಯಾಗಿದೆ.
ಮಂಗಳೂರಿನ ಗೀತಾ ಫಲಪುಷ್ಪ ಪ್ರದರ್ಶನದ ಜೊತೆಗೆ ಪ್ಲಾಸ್ಟಿಕ್ ಮರುಬಳಕೆ, ಕಮ್ಮಾರರಿಂದ ಕತ್ತಿಯ ತಯಾರಿಕೆ ಮೊದಲಾದ ಪ್ರಾತ್ಯಕ್ಷಿಕೆಗಳು ಅದ್ಭುತವಾಗಿವೆ ಎಂದು ವಿವರಿಸಿದರು.
ಅಲಂಕಾರ ಮಾಡಿದ ಕೆಲವು ಆಕೃತಿಗಳು, ಪಕ್ಷಿಗಳು ಇರ್ಬೋದು, ಹಸಿರನ್ನು ಉತ್ಪಾದಿಸ್ಬೋದು, ಈ ರೀತಿಯ ಕಾನ್ಸೆಪ್ಟ್ ನನಗೆ ಖುಷಿ ಕಂಡಿತು. ಮತ್ತೆ ಕುಂಬಾರರ ವಸ್ತು ಪ್ರದರ್ಶನ ಇತ್ತು, ಮಣ್ಣಿನ ಪಾತ್ರೆಗಳನ್ನು ಹೇಗೆ ತಯಾರಿಸ್ಬೋದು ಯಾವೆಲ್ಲ. ಅದೇ ರೀತಿ ಪುಸ್ತಕ ಮಳಿಗೆ ಕೂಡ ಇತ್ತು, ನನಗೆ ಖುಷಿ ತಂದಿತು.
ಮೊಗವೀರ ಮಹಾಸಭಾದ ಅಧ್ಯಕ್ಷ ಜಯಸಿ ಸುವರ್ಣ ನವರಾತ್ರಿ ಪ್ರಯುಕ್ತ ನವದುರ್ಗೆ ಹಾಗೂ ಶಾರದಾ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವಿಯ ಅನುಗ್ರಹ ಪಡೆಯುತ್ತಿದ್ದಾರೆ. ವಿವಿಧ ಉತ್ಸವಗಳು, ಭಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಗುಡಿ ಕೈಗಾರಿಕೆ ಉತ್ತೇಜಿಸಲು ಜಿಲ್ಲಾಡಳಿತ, ವಿವಿಧ ಇಲಾಖೆಗಳು ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಏರ್ಪಡಿಸಿರುವ ವಸ್ತು ಪ್ರದರ್ಶನಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಜನರ ಸಹಾಯ ಸಹಕಾರ ಅತಿ ಉತ್ತಮವಾಗಿದೆ. ವಸ್ತು ಪ್ರದರ್ಶನ ಖಂಡಿತ ನಮ್ಮ ಜಿಲ್ಲಾ ಪಂಚಾಯತ್ ಇರ್ಬೋದು ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಗ ಗುಡಿ ಕೈಗಾರಿಕೆ ಇರ್ಬೋದು ಹಾಗೂ ನಮ್ಮ ತೋಟಗಾರಿಕಾ ಇಲಾಖೆ ಇರ್ಬೋದು, ಅಲಂಕಾರಿಕ ಮೀನುಗಳ ಒಂದು ದೊಡ್ಡ ವಸ್ತು ಪ್ರದರ್ಶನ ಇದೆ.
ನವರಾತ್ರಿಯ ಸಂದರ್ಭದಲ್ಲಿ ನಡೆಯಲಿರುವ ವಿವಿಧ ಕಾರ್ಯಕ್ರಮಗಳು ಜನರನ್ನು ಆಕರ್ಷಿಸುತ್ತಿದೆ.